ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ಲೈಕ್ ನಂದು ಇವತ್ತಿನ ಕ್ಲಾಸ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ನೀವು ಎಲ್ಲಿ ತನಕ ಕಲಿಯೋ ಕಡೆ ಫೋಕಸ್ ಮಾಡಲ್ಲ, ಮಾರ್ಕೆಟ್ ಟಫ್ ಆಗುತ್ತೆ. ಇವತ್ತು ಮಾರ್ಕೆಟ್ ಕಂಪ್ಲೀಟ್ಲಿ ಟ್ರಿಕ್ಕಿ ಮಾರ್ಕೆಟು. ಇವೊಂದು ಸ್ಟೂಡೆಂಟ್ಸ್ ಕೇಳಿದ್ದು ಏನು <laughs> ಮಾಡಿರ್ತೀನಿ ಅದೇ ಥರ ನಾನು ಕೂಡ ಟ್ರೇಡ್ ಮಾಡೋದು. ಇವತ್ತು ಮಾರ್ಕೆಟು ಸ್ವಲ್ಪ ಲೈಕ್ ಬೆಳಗ್ಗೆನೇ ನಾನು ಲಾಸ್ ತೊಗೊಂಡಿದ್ದೆ, ಲಾಸ್ನ ಕವರ್ ಮಾಡಿ ಪ್ರಾಫಿಟ್ ಕೂಡ ಮಾಡಿದ್ದೀನಿ. Happy weekend. So almost weekend close with good profit. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇರಲಿಲ್ಲ ಮಾರ್ಕೆಟಲ್ಲಿ. ಸೊ ಇವತ್ತು ಕಲಿಬೇಕು ಅನ್ನೋರು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಡನ್. ಲೈಕ್ ನೀವು ತಮ್ಲೈನಲ್ಲಿ ತರ್ಟಿ ಕೆ ನೋಡ್ತಾ ಇರೋ, ಜಸ್ಟ್ ಫಾರ್ಟಿ ಕೆ ಅಂದರೆ ಆಲ್ಮೋಸ್ಟ್ ಲೈಕ್ ಒಂದು ಇದರಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಸೊ ಈ first let's refresh it. So ಇವತ್ತಿಂದ ಮಾರ್ಕೆಟ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸಿ ಮಾರ್ಕೆಟಲ್ಲಿ ವೆರಿ ಥಿಂಗ್ಸ್ ಇವತ್ತು ತುಂಬಾ ಡಿಫ್ರೆಂಟ್ ಇತ್ತು. ಸೊ ನಾನು ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಬೆಳಗ್ಗೆನೇ ನಾನು ಇದರಲ್ಲಿ ಏನು ಪಿ ನೋಡ್ತಾ ಇರಲ್ಲ, ಇದರಲ್ಲಿ ಲಾಸ್ ಎತ್ಕೊಂಡಿದ್ದೆ. Loss around twenty two thousand five hundred four hundred ಏನೋ ಲಾಸ್ ಇತ್ತು ಇದರಲ್ಲಿ ಮಾರ್ಕೆಟಲ್ಲಿ. ಸೊ ಬೆಳಗ್ಗೆನೇ ಎಲ್ಲಿಂದ ಲಾಸ್ ತೊಗೊಂಡೆ ಅಂತಲೂ ಹೇಳ್ತೀನಿ. ಅದನ್ನು ಆಲ್ಮೋಸ್ಟ್ ಆ ಫಿಫ್ಟಿ ಪರ್ಸೆಂಟ್ ಲಾಸ್ನ ಕವರ್ ಕೂಡ ಮಾಡಿದ್ದೀನಿ. ಇಲ್ಲ ಅಂತಲ್ಲ, ಒಂದರಲ್ಲಿ ಉತ್ತಮವಾದ ಪ್ರಾಫಿಟ್ ಮಾಡಿದ್ದೀನಿ. That is a very good trade, very good profit. So actually ಇದರಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ರೀಚ್ ಆಗಲಿಲ್ಲ. ಸೊ ಹಾಗಾಗಿ ಅದಾದಮೇಲೆ ಇನ್ನೂ ಒಂದು ನಮ್ಮ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡು ಅದರಲ್ಲಿ ಕೂಡ ಉತ್ತಮವಾದ ಪ್ರಾಫಿಟ್ನ ನಾನು ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಲೈಕ್ ಈಗ ಎರಡರಲ್ಲಿ ಒಳ್ಳೆ ಪ್ರಾಫಿಟ್ ಆಗಿದೆ, ಒಂದು ಲಾಸ್ ಆಗಿದೆ. That's okay. See, loss or profit ಇದ್ದಿದ್ದೇನೆ ಮಾರ್ಕೆಟಲ್ಲಿ. ನಿಮಗೇನೇನು ನಿಮಗೆ ನಾಲೆಡ್ಜ್ ಇರಬೇಕಷ್ಟೇ. ಅದನ್ನು ಲಾಸ್ನ ನಾನು ಓವರ್ ಲಾಸ್ ಮಾಡಿದ್ದೀನಾ? ಇಲ್ಲ, ಓಕೆನಾ. ಸೊ ಲಾಸ್ನ ಮಿನಿಮೈಸು ಈಗ ಅದರಲ್ಲಿ ಟ್ವೆಂಟಿ ಫೋರ್ ತೌಸಂಡ್ ಇದ್ದಿದ್ರಲ್ಲಿ ಮಾರ್ಕೆಟಲ್ಲಿ ಇವಾಗ ಅಗೇನ್ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಡೌನ್ ಸೈಡ್ ಬರುತ್ತೆ ಅನ್ನೋದು ಗೊತ್ತಿದ್ದಕ್ಕೆ ಮತ್ತೆ ಅದನ್ನು ತೊಗೊಂಡು ಅದರಲ್ಲಿ ಕವರ್ ಮಾಡಿದ್ದೀನಿ. ಸೊ ಕವರ್ ಮಾಡಿಕೊಂಡ್ರು ಏ okay, happy, done for the day. ವೀಕೆಂಡ್ಸಲ್ಲಿ ಇದಕ್ಕಿಂತ ಏನು ಬೇಕು. ಆ್ಯಂಡ್ ಈ ವೀಕಲ್ಲಿ ಆಲ್ಮೋಸ್ಟು ನಾನು eighty five thousand to ninety thousand profit ಮಾಡಿದ್ದೀನಿ. ದಟ್ ಅದಕ್ಕಿಂತ ಎಕ್ಸ್ಟ್ರಾ ನನಗೂ ಎಕ್ಸ್ಪೆಕ್ಟೇಷನ್ ಇಲ್ಲ. ವಾರಕ್ಕೆ ಐವತ್ತು ಸಾವಿರ ದುಡಿಯೋದು ನನ್ನ ಮೈಂಡ್ ಸೆಟ್ಟಲ್ಲಿರುತ್ತೆ. ಅದಕ್ಕಿಂತ ಎಕ್ಸ್ಟ್ರಾ ಮಾಡ್ಕೊಂಡು ಏನಂದರೆ ಹ್ಯಾಪಿ ವೀಕೆಂಡ್ ಅಲ್ಲ, ಖುಷಿಯಾಗಿ ವೀಕೆಂಡ್ ಲೀಡ್ ಮಾಡೋದು. ಬಟ್ ಬೆಳಗ್ಗೆನೇ ಟ್ರೇಡ್ ತೊಗೊಂಡಾಗ ಲೈಕ್ ತುಂಬಾ ಬೇಜಾರಾಯಿತು. ಏನಂದರೆ ನಿಮಗೆ ಯೂಶ್ವಲಿ ಫ್ರೈಡೇ ಟ್ರೇಡ್ ಮಾಡಬೇಕಾದ್ರೆ like next two days holidays ಇರುತ್ತೆ. ಸೊ ಹಾಗಾಗಿ ನಮಗೇನಂದರೆ ವೀಕೆಂಡ್ಸ್ ಹಾಲಿಡೇಸ್ ಇರೋದ್ರಿಂದ ಬೇಜಾರು ಅನಿಸುತ್ತೆ ಸಡನ್ನಾಗಿ, ಫ್ರೈಡೇ ಲಾಸ್ ಮಾಡ್ಕೊಂಡಲ್ಲ ಅಂತ. ಬಟ್ ಓಕೆ, ಮಾರ್ಕೆಟ್ ಆಪರ್ಚುನಿಟಿ ಕೊಟ್ಟರೆ ಕವರ್ ಮಾಡೋಣ, ಅದರ್ವೈಸ್ ಕವರ್ ಮಾಡೋದು ಬೇಡ. ಓಕೆ, ನೋ ಲಾಸ್. ಇಪ್ಪತ್ನಾಲ್ಕು ಸಾವಿರ ನೆನ್ನೆದು ದುಡ್ದಿರೋದ್ರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹೋದರೆ ಹೋಗುತ್ತೆ, ನೋ ಪ್ರಾಬ್ಲಮ್ ಅಂದ್ಕೊಂಡು ಸುಮ್ಮನಿದ್ದೆ ನಾನು ಮಾರ್ಕೆಟಲ್ಲಿ. ಬಟ್ ಮಾರ್ಕೆಟು ಪಿಕ್ಚರ್ ಪರ್ಫೆಕ್ಟ್ ಪ್ರೈಸ್ ಆ್ಯಕ್ಷನ್ ಮಾಡ್ತು, ಪಿಕ್ಚರ್ ಪರ್ಫೆಕ್ಟಾಗಿ ಪ್ರಾಫಿಟ್ ಕೂಡ ಕೊಡ್ತು. ಸೊ ನಾನು ಎಲ್ಲಿ ಲಾಸ್ ತೊಗೊಂಡಿದ್ದೆ ಅನ್ನೋದನ್ನು ಫಸ್ಟ್ ನಿಮಗೆ ಗೈಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಿನ್ನೆ ನಾನು ಸ್ಟೂಡೆಂಟ್ಸ್ ಕ್ಲಿಯರಾಗಿ ಹೇಳಿದೆ, if it is an flattish open market ಈ ನಿನ್ನೆ ಲೋಕ್ಕಿಂತ ಕೆಳಗಡೆ ಟ್ರೇಡ್ ಮಾಡಿದರೆ will go for one selling side trade ಅಂತ. If it is an gap down open, wait for price action ಅಂತಲೂ ಕೂಡ ಹೇಳಿದೆ. ವೆಯ್ಟ್ ಫಾರ್ ಪ್ರೈಸ್ ಆ್ಯಕ್ಷನ್ಗೆ ಗ್ಯಾಪ್ ಡೌನ್ ಓಪನ್ ಆಯಿತು, two seventy five to one seventy five hundred ಪಾಯಿಂಟ್ಸ್ಗೆ ಮೊದಲನೇ ಕ್ಯಾಂಡ್ಲೆ ಒಂದು ದೊಡ್ಡ ಕ್ಯಾಂಡ್ಲು ಮಾಡ್ತು, ಓಕೆನಾ. ಸೊ ಮೊದಲನೇ ಕ್ಯಾಂಡ್ಲೆ ದೊಡ್ಡ ಕ್ಯಾಂಡ್ಲ್ ಆಯಿತು. ಅದು ನಾನು usually first fifteen minutes trade ಮಾಡಲಿಕ್ಕೆ ಹೋಗೋದಿಲ್ಲ, ವೆಯ್ಟ್ ಮಾಡ್ತೀನಿ. ಲೈಕ್ ಮಾರ್ಕೆಟ್ ಸೆಟಲ್ ಆಗೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಮೊದಲು ಫಿಫ್ಟೀನ್ ಮಿನಿಟ್ಸಲ್ಲಿ ರಿಟ್ರೇಸ್ಮೆಂಟ್ ಕೂಡ ಕೊಡ್ತು ಮಾರ್ಕೆಟ್. ಸೊ ಯಾವಾಗ ರಿಟ್ರೇಸ್ಮೆಂಟ್ ಕೊಟ್ಟು ಅಗೇನ್ ಪ್ರೈಸ್ ಆ್ಯಕ್ಷನ್ ಮಾಡ್ತು ನೋಡಿ. So this is the price action. ನಾನು ಮಿಸ್ಟೇಕ್ ಮಾಡಿದ್ದು ಫೈವ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗೋವ್ರಿಗೆ ವೆಯ್ಟ್ ಮಾಡಲಿಲ್ಲ. ನಾನು ಇಲ್ಲಿಗೆ ಬಂದಾಗ ಅಂದ್ಕೊಂಡೆ ಮಾರ್ಕೆಟ್ ಬ್ರೇಕ್ಔಟ್ ಆಗುತ್ತೆ, ಸೊ ಈಸಿಯಾಗಿ ಡನ್ ಫಾರ್ that. ನಾನು ತೊಗೊಂಡ್ಮೇಲೆ ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ಎರಡು ಪಾಯಿಂಟ್ ಕೂಡ ಪ್ಲಸ್ ತೋರಿಸಿಲ್ಲ ಮಾರ್ಕೆಟು. ಎಂಟ್ರಿ ಆಗ್ತಿದ್ದಂಗೆ ಇಮ್ಮಿಡಿಯೇಟಾಗಿ ರಿಟರ್ನ್ ಬಂತು. ಇಮಿಡಿಯೇಟಾಗಿ ರಿಟರ್ನ್ ಬಂದು ನಾನು ಅಂದ್ಕೊಂಡೆ ಓಕೆ ಅಟ್ಲೀಸ್ಟ್ ಕಾಸ್ಟು ಕಾಸ್ಟಿಗೆ ಬಂದರೆ ಎಕ್ಸಿಟ್ ಆಗೋಣ ಅಂತ. ನಮ್ಮ ಬ್ಯಾಡ್ ಲಕ್ ಅಂದರೆ ನನಗೆ ಕಾಸ್ಟು ಕಾಸ್ಟ್ ಕೂಡ ತೋರಿಸ್ಲಿಲ್ಲ. ಇಲ್ಲಿಗೆ ಬಂದಾಗ I booked a loss of twenty two almost twenty two thousand ಲಾಸ್ನ book ಮಾಡಿಕೊಂಡು ವೆಯ್ಟ್ ಮಾಡ್ತಿದ್ದೆ. That's okay. Like market ಇನ್ನೇನು ಇವತ್ತೇನಾದ್ರು ಸೈಡ್ ವೇಸ್ ಹೋದರೆ ಇದು ನಮ್ಮ ಇವತ್ತಿನ ಲಾಸು, ಓಕೆ this ಮಂತಿನ ಫಸ್ಟ್ ಲಾಸ್ ಅಂದ್ಕೊಂಡು ಸುಮ್ಮನೆ ಕುಳ್ತಿದ್ದೆ ನಾನು. ಸೊ ಅಪ್ಸೈಡ್ ಅಂತೂ ಮಾರ್ಕೆಟ್ ಮೈಂಡಲ್ಲಿ ಇರಲಿಲ್ಲ ಬಿಡಿ. ಅಪ್ಸೈಡ್ ಮಾರ್ಕೆಟ್ ಮೈಂಡ್ ಹೋಗಬೇಕು ಅಂದರೆ ಅಂಟಿಲ್ ಅನ್ಲೆಸ್ ಇಲ್ಲಿಂದ ಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದು ಅಪ್ಸೈಡ್ ಮೈಂಡ್ ಸೆಟ್ಟಲ್ಲಿ ಟ್ರೇಡ್ ಮಾಡೋಣ, ಅದರ್ವೈಸ್ ಬೇಡ ಅಂತ ಸುಮ್ಮನೆ ಕುಳ್ತಿದ್ದೆ. ಯಾವಾಗ ಮಾರ್ಕೆಟು ಲೈಕ್ ಇಲ್ಲಿ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಅಗೇನ್ ರಿಟರ್ನ್ this ಲೆವೆಲಿಂದ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. I took say different strike ಪ್ರೈಸಲ್ಲಿ ಅಗೇನ್ ಪುಟ್ ಸೈಡ್ ಟ್ರೇಡ್ ತೊಗೊಂಡೆ. ಎಷ್ಟು ಫಾಸ್ಟ್ ಪ್ರೀಮಿಯಂ ಮೂವ್ ಆಯಿತು ಅಂದರೆ ಅನ್ಬಿಲೀವಬಲ್ ಅಪ್ಪ. ಇಲ್ಲಿಗೆ ಬರೋ ಅಷ್ಟರಲ್ಲಿ I just ಸ್ವ ನಂದು ಲಾಸ್ ಕವರ್ ಆಗಿ ಅಗೇನ್ ಲೈಕ್ ನನಗೆ ಇಮ್ಮಿಡಿಯೇಟಾಗಿ ಪ್ರಾಫಿಟ್ ಕೂಡ ಒಂದು ಉತ್ತಮ ಪ್ರಾಫಿಟ್ ಕೂಡ ತೋರಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನೇನು ಮಾಡಿದೆ, ಲೈಕ್ ಇಮಿಡಿಯೇಟಾಗಿ ಪ್ರಾಫಿಟ್ನು ತೋರ್ಸ್ಲಿಕ್ಕೆ ಸ್ಟಾರ್ಟ್ ಆಯಿತು, ಎಕ್ಸಿಟ್ ಮಾಡಿದೆ. ಅಗೇನ್ ಒಂದು ಅರ್ಧ ಮನೆ ಸ್ಟ್ರೈಕ್ ಪ್ರೈಸ್ ಏನಕ್ಕೆ ಅಂದರೆ ಫ್ರೈಡೇ, ಇವತ್ತು ಫ್ರೈಡೇ ನಮಗೆ ಪ್ರೀಮಿಯಂ ಜಾಸ್ತಿ ಇರುತ್ತೆ. ಸೊ ಲೈಕ್ ನಮ್ಮ ಪ್ರೈಸ್ ಲೈಕ್ ನಮ್ಮಲ್ಲಿ ಅಮೌ ಅಕೌಂಟಲ್ಲಿ ಅಮೌಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ನೋಡಬೇಕು. ಮತ್ತು ಮಾರ್ಕೆಟಲ್ಲಿ ನಿನ್ನೆ ಸ್ಮಾಲ್ ಕ್ಯಾಂಡಲ್ಸ್ ಇತ್ತು, ಇವತ್ತು ಒಂದೊಂದು ಕ್ಯಾಂಡಲ್ ಇಪ್ಪತ್ತೈದರಿಂದ ಮೂವತ್ತು ಪಾಯಿಂಟ್ಸ್ ಮೂವ್ ಆಗ್ತಿದ್ದಾವೆ. It's a big movement ಕೂಡ ಆಗ್ತಾಯಿದೆ ಮಾರ್ಕೆಟಲ್ಲಿ. ಸೊ ಅರ್ಧ ಮನೇಲಿ ಟ್ರೇಡ್ ಮಾಡಿರೋ ಪ್ರಾಫಿಟ್ ಆಗುತ್ತೆ ಅಂತ ಗೊತ್ತಿತ್ತು. Again I took a trade here, I exited very near. ಇಲ್ಲಿಗೆ ಬರೋ ಅಷ್ಟರಲ್ಲಿ ಅಗೇನ್ ನಾನು ಎಕ್ಸಿಟ್ನ ಮಾಡಿಕೊಂಡೆ. ಸೊ ಲಾಸ್ ಎಲ್ಲಿ ಕವರ್ ಮಾಡಿರೋದು ಗೊತ್ತಾ, ಅದು ಆ ಇಪ್ಪತ್ತ ಎರಡು ಸಾವಿರದ್ದು ಸ್ಟ್ರೈಕ್ ಪ್ರೈಸಲ್ಲಿ ಹನ್ನೆರಡು ಸಾವಿರ ತೋರಿಸ್ತಿದೆಯಲ್ಲ, ಇಲ್ಲಿಗೆ ಬಂದಾಗ this is our level exactly ಈ ಲೆವೆಲಿಂದ ರಿಜೆಕ್ಷನ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಇಲ್ಲಿ ತೊಗೊಂಡೆ ನಾನು, ಇಲ್ಲಿ ತನಕ ಎಲ್ಲ ವೆಯ್ಟ್ ಮಾಡ್ಕೊಂಡು ಕೂರಲಿಲ್ಲ. ಈ ಕ್ಯಾಂಡಲ್ ಬರೋ ಅಷ್ಟರಲ್ಲಿ I just covered my small loss, almost ಒಂದು ಫಿಫ್ಟಿ ಪರ್ಸೆಂಟ್ ಲಾಸ್ ಕೂಡ ಕವರ್ ಮಾಡಿಕೊಂಡೆ. ಹ್ಯಾಪಿ, because ಇಲ್ಲಿದ್ದಿದ್ದು ಮೈಂಡ್ಸೆಟ್ ಏನು, ಫೈನ್ ಓಕೆ ಡನ್, ಇವತ್ತಿಗೆ ನಮಗೇನಾದರೂ ಲಾಸ್ ಆದರೆ ಪಿಚ್ ಓಕೆ ಈ ನಿನ್ನೆ ಲಾಸ್ ಏನಿದೆ ಅದನ್ನು ತೊಗೊಳ್ಳೋಣ, ಮಾರ್ಕೆಟ್ ಇನ್ ಸೈಡ್ ವೇಸ್ ಹೋದರೆ ಹೋಗ್ಬೋದು ಅಂತ. ನಾನು ಇಲ್ಲಿಗೆ ಬಂದಾಗ ಕ್ಲಿಯರ್ ಕಟ್ಟಾಗಿ ಅಂದ್ಕೊಂಡೆ ಮಾರ್ಕೆಟ್ ಇವತ್ತು going to be sideways. So weekend loss, first weekend loss ತೊಗೊಬೇಕಾಗತ್ತೆ ಇವತ್ತು. Maybe I am going to take a loss today ಅಂತ. But loss market given me opportunity again, like back return ಬಂತು. So given very good candle also, unexpected candle ಇದು. ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟು ದೊಡ್ಡ ಕ್ಯಾಂಡಲ್ನ, ಇಷ್ಟು ದೊಡ್ಡ ಕ್ಯಾಂಡಲ್ ಬರುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟೇಷನ್ ಮೈಂಡಲ್ಲಿರಲ್ಲ. So I made it like ಆ ಕ್ಯಾಂಡಲಲ್ಲಿ ನನಗೆ ಲಾಸ್ ಕೂಡ ಕವರ್ ಮಾಡಿ ಪ್ರಾಫಿಟಿಗೆ ತಂದು ನಿಲ್ಲಿಸ್ತು ಮಾರ್ಕೆಟು. ಸೊ ಅದಾದಮೇಲೆ ಲೈಕ್ ಒಂದು ಸಲ ನಿಮಗೆ ಮಾರ್ಕೆಟ್ ಮೂಮೆಂಟ್ ಆಪರ್ಚುನಿಟಿ ಸಿಗ್ತಾ, ನಾನು ಈ ಕ್ಯಾಂಡಲ್ ಏನಿದೆಯಲ್ಲ ಇದನ್ನು ಈ ಕ್ಯಾಂಡಲಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬರಲಿಲ್ಲ, ಈ ಕ್ಯಾಂಡಲಲ್ಲಿ ಬಂತು. ದಟ್ಸ್ ಅದಕ್ಕೆ ಹೇಳೋದು it's a stock market, probability business. Probability ಹೆಂಗೆ ನಮಗೆ ಗೊತ್ತಿರಬೇಕು, ಮಾರ್ಕೆಟ್ ಏನು ಮಾಡುತ್ತೆ, ಮಾರ್ಕೆಟ್ ಡೈನಾಮಿಕ್ಸ್ ಏನು, ಮಾರ್ಕೆಟಲ್ಲಿ ಯಾವ ಥರ ಟ್ರೇಡ್ ಮಾಡ್ಬೋದು, ಆ ಮೂರು ಥಿಂಗ್ಸ್ ನಮಗೆ ಗೊತ್ತಿದ್ರೆ ಈಸಿ ಅಲ್ಲ. ಸೊ ನನಗೆ ಈಗ ನಿಮಗೆ ಹೇಳೋದು ಕೂಡ ಅಷ್ಟೇ. ಸೊ ನಿಮಗೆ ಮಾರ್ಕೆಟ್ ಡೈನಾಮಿಕ್ಸ್ ಗೊತ್ತಿದೆ ಅಂದರೆ you always make profit, ಓಕೆನಾ? ಅದರ್ವೈಸ್ ಮಾರ್ಕೆಟ್ ಡೈನಾಮಿಕ್ಸ್ ಗೊತ್ತಿಲ್ಲ ಅಂದರೆ very difficult to make profit. ಅದು ಲೈಕ್ ಕ್ಲಿಯರ್ ಕಟ್ಟಾಗಿ ಗೊತ್ತಿರೋದೇ ಅದು. ಸೊ ಹಾಗಾಗಿನೇ ನನಗೂ ಲೈಕ್ ಇಲ್ಲಿಂದ ಬ್ರೇಕ್ಔಟ್ ಆಗುತ್ತೆ ಆಗ್ತಿದ್ದಂಗೆ ಈ ರಿಟ್ರೇಸ್ಮೆಂಟಿಗೆ ಕೂಡ ವೆಯ್ಟ್ ಮಾಡ್ತಿದ್ದೆ ನಾನು. ರಿಟ್ರೇಸ್ಮೆಂಟ್ ಇಲ್ಲಿ ತನಕ ಬಂದರೆ ಆ ಲಾಸ್ ಆಗಿರೋದು ಸ್ಟ್ರೈಕ್ ಪ್ರೈಸಲ್ಲಿ ತೊಗೊಂಡು ಟ್ರೇಡ್ ಮಾಡೋಣ ಅಂತ ಅದರಲ್ಲೂ ಕೂಡ ಸ್ಮಾಲ್ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ. ಬಟ್ ಇವಾಗ ಮಾರ್ಕೆಟ್ ಇಲ್ಲಿಂದ ಸೈಡ್ ವೇಸ್ ಹೋಗುತ್ತಾ ಇನ್ನು ಕೆಳಗಡೆ ಹೋಗುತ್ತಾ ಅದು ನನಗೆ ಬೇಕಿಲ್ಲ, ಓಕೆನಾ? So market over all structure ಪ್ರಕಾರ ನಿನ್ನೆ ಪ್ರೈಸ್ ಆಕ್ಷನ್ ಪ್ರಕಾರ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರಿಂದ ಬೈಯರ್ಸ್ ಏನಿದ್ರು ಬೈಯರ್ಸ್ನ ಸ್ಮ್ಯಾಶ್ ಮಾಡಿದೆ. ಬಟ್ ಬೆಳಗ್ಗೆ ಅಂತೂ ತುಂಬ ಜನ ನೀವು ಲಾಸ್ ಮಾಡ್ಕೊಂಡಿರೋದಲ್ಲಿ ಅಂದರೆ this is the level where you should ಲಾ ಲಾಸ್ನ ತುಂಬ ನೋಡಿರ್ತೀರ. ಈ ಮೂಮೆಂಟ್ಗಳನ್ನ ನಿಮಗೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಭಯ ಆಗ್ತಿರುತ್ತೆ, ಎಂಟ್ರಿ ಆಗೋದಿಲ್ಲ. ಯಾಕೆಂದರೆ ನಿಮಗೆ ಫೋಮೋ ಎಲ್ಲಿ ಟ್ರೇಡ್ ಮಿಸ್ ಆಗುತ್ತೆ ಅಂತ. ಟ್ರೇಡ್ ಎಲ್ಲೂ ಮಿಸ್ ಆಗಿರಲ್ಲ, ವೆಯ್ಟ್ ಮಾಡಬೇಕು, ಪೇಷನ್ಸ್ ಬೆಳೆಸ್ಕೊಬೇಕು, ತಾಳ್ಮೆ. ಆ್ಯಂಡ್ ಲೈಕ್ ನಿಮಗೆ ಆಲ್ವೇಸ್ ನಾನು ನಿಮಗೆ ಹೇಳ್ತೀನಿ, ಆಪ್ಷನ್ ಬೈಯರ್ ಆಗಬೇಕು ಅಂದರೆ you need patience. ತಾಳ್ಮೆ ಅನ್ನೋ ತುಂಬಾ ಇಂಪಾರ್ಟೆಂಟು. ಲಾಸ್ ಆದ್ರೂ ವೆಯ್ಟ್ ಮಾಡ್ತಾ ಇರಬೇಕು. ನಮ್ಮ ಆಪರ್ಚುನಿಟಿ ಸಿಕ್ಕಿದ್ರು ಓಕೆ, ಸಿಗಲಿಲ್ಲ ಅಂದರೆ ಬೇಡ ಬಿಡಿ. And like price action with fib ಬಂದು ಲೈಕ್ ಫಿಬೋನಾಶಿ ಟೂಲ್ನ ಒಬ್ಬೊಬ್ರು ಒಂಥರ ಯೂಸ್ ಮಾಡ್ತಾರೆ. ಅದರಲ್ಲಿ ನನ್ನದೇ ಆದ ವೇಲ್ ನಾನು ಯೂಸ್ ಮಾಡೋದ್ರಿಂದ ನನಗಿದು ಲೈಕ್ ಇಲ್ಲಿಂದ ಬಂದರೆ ಮೂವ್ ಆಗುತ್ತೆ, ಇಲ್ಲಿಂದ ಆಗಲ್ಲ ಅನ್ನೋದು ಕ್ಲಿಯರ್ ಕಟ್ಟಾಗಿ ನನ್ನ ಮೈಂಡಲ್ಲಿ ಕೂಡ ರನ್ ಆಗ್ತಿರುತ್ತೆ. ಬಟ್ ಅದರಲ್ಲಿ ಹತ್ತರಲ್ಲಿ ಎಂಟು ಟೈಮ್ ಮೂವ್ ಆದರೂ ಎರಡು ಟೈಮ್ ಅಂತೂ ಮೂವ್ ಆಗಲ್ಲ, ಅದು ನನಗೂ ಗೊತ್ತು. ಆ ಎರಡು ಟೈಮ್ ನಾನು ರಿಸ್ಕ್ ರಿವಾರ್ಡ್ ನಾನು ಕಾಪಾಡಿಕೊಂಡ್ರೆ always I will make money, right? So ಇವಾಗ ನಿಮಗೆ ಮಾರ್ಕೆಟಲ್ಲಿ ಕಾಲ್ ಸೈಡ್ ಟ್ರೇಡ್ ಮಾಡಬೇಕು ಅಂದರೆ this is the crucial level. Market ಇದರಿಂದ ಬ್ರೇಕ್ಔಟ್ ಆದರೆ ಒಂದು ಕಾಲ್ ಸೈಡ್ ಮೂವ್ಮೆಂಟ್ ಆಗ್ಬೋದು, ಬಟ್ ಬ್ರೇಕ್ಔಟ್ ಆಗೋದು ಡೌಟು. ಯಾಕೆಂದರೆ those who are call call side buy ಮಾಡಿದ್ದವರು ಎಲ್ಲರೂ ಸ್ಮ್ಯಾಶ್ ಮಾಡಿ ಪುಟ್ ಸೈಡಿಗೆ ಬಂತು. ಇವಾಗ ಪುಟ್ಸ್ ಪುಟ್ ಸೈಡಿಗೆ ಬೈ ಮಾಡಿದವರು ಎಲ್ಲರೂ ಪ್ರಾಫಿಟ್ನ ಬುಕ್ ಮಾಡ್ಕೊಂಡಿದ್ದಾರೆ. ಸೊ ಮಾರ್ಕೆಟ್ ಪ್ರಾಬಬಿಲಿಟಿ ಇಲ್ಲೇ ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ, ಗೊತ್ತಿಲ್ಲ. ಲೈಕ್ ಮಧ್ಯಾಹ್ನ ಮೇಲೆ ಏನಾದರೂ ಬ್ರೇಕ್ಔಟ್ಗೆ ಏನಾದ್ರು ಮೇಲಕ್ಕೆ ಬಂದರೆ ಓಕೆ, ನನಗೇನೋ ಇವತ್ತು ಇಲ್ಲೇ ಕ್ಲೋಸ್ ಆಗಿ Monday if I get good opportunity for breakout will go for it. ಇಲ್ಲ ಲೈಕ್ ಮಾರ್ಕೆಟ್ ಮತ್ತೆ ಅಗೇನ್ ಇದ್ರಲ್ಲೋನ ಬ್ರೇಕ್ ಡೌನ್ ಮಾಡ್ತಾ will go for selling side. ಅದು ಮಂಡೇ ಥಿಂಗ್ಸ್ಗೂ ಮಂಡೇಗೆ ಇನ್ನೂ, ಯಾಕೆಂದರೆ ಇನ್ನೂ ಮಾರ್ಕೆಟು ಹನ್ನೆರಡು ಗಂಟೆ, ಓಕೆನಾ, ಇನ್ನೂ ಮೂರು ಗಂಟೆ ಮೂರುವರೆ ಗಂಟೆ ಮಾರ್ಕೆಟ್ ಇದೆ. ಸೊ ಮೂರುವರೆ ಗಂಟೆಲಿ ಏನು ಬೇಕಾದ್ರೂ ಆಗ್ಬೋದು, we don't know, because big ಪ್ಲೇಯರ್ಸ್ಗಳ mindset ಅವ್ರ ಖುಷಿಗೆ ಅವ್ರು ಏನು ಬೇಕಾದ್ರೂ ಮಾಡಿಸ್ತಾರೆ ಮಾರ್ಕೆಟ್ನ. ಸೊ ಸೇಮೇ ಅದು ಯಾವ ಥರ ಹೋಗಲಿ ಯಾವ ಥರನಾದ್ರು ಆಗಲಿ ನಮಗದು ಬೇಕಿಲ್ಲ. ಸೊ ನಿಫ್ಟಿಯಲ್ಲಿ ಇವತ್ತು ಆ್ಯಕ್ಚುಲಿ ಲೈಕ್ ಈ ವೀಕಲ್ಲಿ ಇದು ಬೆಳಗ್ಗೆನೇ ಲಾಸ್ ನೋಡಿದ್ದ ಟ್ರೇಡ್ ಅಂದರೆ ಇದೇನೆ. ಸೊ ಲಾಸ್ ನೋಡ್ಕೊಂಡು ಕೂತಿದ್ದವನಿಗೆ like market, thanks to market given me opportunity to cover my loss and make good profit in the market. So ಎರಡೂ ನನಗೆ ಮಾರ್ಕೆಟ್ ಇವತ್ತು ಮಾಡಿಕೊಟ್ಟಿದೆ. ಅದಕ್ಕಿಂತ ಖುಷಿ ಬೇರೆದಿಲ್ಲ. I am happy thanks to market. Like Bank Nifty ಹೇಳ್ಬೇಕಂದ್ರೆ ಇವತ್ತು ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ಇವಾಗ ನೋಡ್ತಾ ಇದ್ದೆ, ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಶಾರ್ಪ್ ಸೆಲ್ಲಿಂಗ್ ತುಂಬ ಚೆನ್ನಾಗಿ ಬಂದಿದೆ ಕಂಪೇರ್ ಟು ನಿಫ್ಟಿ, ಓಕೆನಾ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನಿಮಗೆ ಬೆಳಗ್ಗೆನೇ ಓಪನ್ ಆಗಿ ಹೋಲ್ಡ್ ಮಾಡಿ ಬ್ರೇಕ್ಔಟ್ ಕೂಡ ಮಾಡ್ತು. ಸೊ ಆ ಬ್ರೇಕ್ಔಟ್ ಆದಮೇಲೆ ಅಗೇನ್ ಹೋಲ್ಡ್ ಮಾಡಿ ಅಗೇನ್ ಬ್ರೇಕ್ಔಟು, ಓಕೆನಾ. ಸೊ ಇವಾಗ ನೀವು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಕಷ್ಟ, because Bank Nifty already good breakout good breakout ಎರಡನ್ನೂ ಮಾಡಾಗಿದೆ. ಸೊ ಇವಾಗ ನೀವು ಇಲ್ಲಿ ಬಂದು ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಮಾಡೋದು ಕಷ್ಟ. ಇಲ್ಲಿಂದ ಮಾರ್ಕೆಟು ರಿಕವರಿನಾರು ಆಗ್ಬೋದು, ಏನಾರು ಆಗ್ಬೋದು. ಮೇಯ್ನ್ ಮಾರ್ಕೆಟಲ್ಲಿ like for twenty six five hundred crucial ಲೆವೆಲ್ನೂ ಕೂಡ ಬ್ರೇಕ್ ಡೌನ್ ಮಾಡಿ ಈ ಅಲ್ಲಿಂದಲೂ ಲೈಕ್ ಏನು ಪುಟ್ ರೈಟರ್ಸ್ ಇರ್ತಾರೆ, ಕಾಲ್ ಬೈಯರ್ಸ್ ಇರ್ತಾರೆ, ಅವರನ್ನೂ ಸ್ಮ್ಯಾಶ್ ಮಾಡಿ ಮಾರ್ಕೆಟ್ ಮತ್ತೆ ಕೆಳಗಡೆಯಿಂದ ಮೇಲೆ ಹೋಗ್ತಿದೆ. ಬಟ್ ಮಾರ್ಕೆಟಲ್ಲಿ ತುಂಬ ದೊಡ್ಡ ಪೇಯ್ನ್ ತಿಂದವ್ರು ಯಾರು ಗೊತ್ತಾ? ನಿನ್ನೆ ಏನಾದರೂ ಪ್ರಾಫಿಟ್ ಬುಕ್ ಮಾಡ್ದಲೇ ಇಟ್ಕೊಂಡಿದ್ರು ನೋಡಿ, ಅವ್ರುಗಳಿಗೆ ಈ ಲೆವೆಲ್ಲು ತುಂಬಾ stop loss, crucial level stop loss ಇದು. ಅದಕ್ಕೆ ಅದೇ ಲೆವೆಲ್ನ ಹೋಲ್ಡ್ ಮಾಡ್ತಿತ್ತು ಮಾರ್ಕೆಟು. ಯಾವಾಗ ಅದನ್ನು ಬ್ರೇಕ್ಔಟ್ ಆಯಿತು ಮಾರ್ಕೆಟು, ಅವ್ರದ್ದು ಎಲ್ಲರದ್ದು ಸ್ಟಾಪ್ ಲಾಸ್ ಎತ್ಕೊಂಡು ಬಂದ್ಬಿಡ್ತು ಮಾರ್ಕೆಟು ಟೋಟಲಾಗಿ. ಸೊ ಸೇಮೇ ಲೈಕ್ ನಾನು ಬ್ಯಾಂಕ್ ನಿಫ್ಟಿಯನ್ನು ನೋಡಿ ಟ್ರೇಡ್ ಮಾಡೋದಿಲ್ಲ, because bank ನಿಫ್ಟಿಯಲ್ಲಿ ಇವಾಗ ವಾಲ್ಯೂಮ್ ಕೂಡ ತುಂಬ ಲೋ ಆಗಿದೆ. ಬ್ಯಾಂಕ್ ನಿಫ್ಟಿ ಲೈಕ್ ಯಾವ ಥರ ಪ್ರೈಸ್ ಆಕ್ಷನ್ ಮಾಡುತ್ತೆ ಅಂತ ಎಲ್ಲರಿಗೂ ಕನ್ಫ್ಯೂಷನು, ಇದು ಏನು ಮಾಡ್ತಾಯಿದ್ದಪ್ಪ ಬ್ಯಾಂಕ್ ನಿಫ್ಟಿ ಅನ್ನೋ ಥರನೇ. So Nifty like it's okay. ಇವಾಗ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ನನಗಂತೂ I am happy, because volume increase ಆಗಿರೋದ್ರಿಂದ ನಿಫ್ಟಿಯಲ್ಲಿ ಮಜಾ ಇದೆ ಟ್ರೇಡ್ ಮಾಡಲಿಕ್ಕೆ. ಒಂದು ಎರಡು ದಿನ ಸೈಡ್ ವೇಸ್ ಬೀಳ್ಬೋದು, ಬಟ್ ಎಲ್ಲ ದಿನ ಸೇಮೇ ಸೈಡ್ ವೇಸು ಬೀಳಲ್ಲ, ಅದೇ ಥರನೇ. So happy, done for the day. ಇದಕ್ಕಿಂತ ಎಕ್ಸ್ ನಾನು ನಿಮಗೆ ಆಗ ಎಕ್ಸ್ಟ್ರಾ ಗೈಡ್ ಮಾಡೋದು ಏನೂ ಇಲ್ಲ ಮಾರ್ಕೆಟಲ್ಲಿ ಇವತ್ತು, because nature of price action and ಸ್ಟೂಡೆಂಟ್ಸ್ಗಳ ಮೆಸೇಜಸ್ಗಳು ನೋಡಿದೆ. ಸೊ I guess same ನನ್ನ ಲೆವೆಲಲ್ಲಿ ತುಂಬ ಜನ ಇವತ್ತು ಟ್ರೇಡ್ ಮಾಡಿದ್ದಾರೆ. ಲೈಕ್ ಇಲ್ಲಿ ಯಾರಿಗೆ ಟ್ರೇಡ್ ತೊಗೊಂಡಿಲ್ಲ, they are very good, waited for their opportunities. ಇಲ್ಲಿ ಯಾರು ಟ್ರೇಡ್ ಮಾಡಿದ್ದೀರಾ ನಿಮಗೆ ಲೈಕ್ ಆಲ್ಮೋಸ್ಟ್ ಸೇಮ್ ಒಳ್ಳೆ ಪ್ರಾಫಿಟ್ ಕೂಡ ಆಗಿದೆ. ಇಲ್ಲಿಂದ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡ್ಬೋದಿತ್ತಲ್ವಾ? ಇಲ್ಲ ಅಂತ ಹೇಳೋದಿಲ್ಲ ನಾನು, ರಿಟ್ರೇಸ್ಮೆಂಟಲ್ಲಿ ಕೂಡ ಟ್ರೇಡ್ ಮಾಡೋದು. But but first ten fifteen minutes wait ಮಾಡೋದು ತುಂಬಾ ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ, because market need to settle first. Market settle ಆಗೋದು ತುಂಬಾ ಇಂಪಾರ್ಟೆಂಟು. ಸೆಟಲ್ ಆದಮೇಲೆ ನೀವು ಹೆಂಗಾರು ಟ್ರೇಡ್ ಮಾಡೋದು. ಆ್ಯಂಡ್ ಇನ್ನೊಂದು, ನೀವು ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ಹುಡ್ಕೊಂಡು ಹೋದರೆ there will be n number of indicators ಇರ್ಬೋದು, ಲೈನ್ಸ್ ಇರ್ಬೋದು, ನೀವು ಪ್ರೈಸ್ ಆಕ್ಷನ್ಸ್ ಇರ್ಬೋದು, ಯಾವುದ್ರಲ್ಲಿ ಒಂದೊಂದ್ರಲ್ಲಿ ಒಂದೊಂದು ಥರ ಸಪೋರ್ಟ್ ರೆಸಿಸ್ಟೆನ್ಸ್ ಮೈಂಡ್ ಸೆಟ್ ಇರುತ್ತೆ. ಸೊ ಅದಕ್ಕೆ ಈಗ ನಂದು ಫಿಬೊನಾಶಿ ಪ್ರೈಸ್ ಆಕ್ಷನ್ನ ನಾನು ಕ್ಲಿಯರ್ ಕಟ್ಟಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ಯೂಸ್ ಮಾಡ್ತಿರೋದ್ರಿಂದ I am feeling like this is works my for me better ಅಂತ, ಓಕೆನಾ. ಸೇಮ್ ಥಿಂಗ್ ನಾನು ಕಲಿಸ್ತಾ ಇರೋದ್ರಿಂದ ಸೊ ಅದು ನಿಮಗೆ ಕಲೀಲಿಕ್ಕೆ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ಇದು ಇದ್ರ ಪ್ರೈಸ್ ಆಕ್ಷನ್ ಮೈಂಡ್ಸೆಟ್ ಬೇರೆ ಇರುತ್ತೆ, ನಿಮ್ಮ ನಿಮ್ಮ manual support resistance price action mindset ಬೇರೆ ಇರುತ್ತೆ, ಒಂದೊಂದ್ರಲ್ಲಿ ಒಂದೊಂದು ಥರ. ಈಗ ನಾನು ಅರ್ಲಿಯರ್ ಕೂಡ ಸಪೋರ್ಟ್ ರೆಸಿಸ್ಟೆನ್ಸ್ ಡಿಫ್ ಇಂಡಿಕೇಟ್ರಲ್ಲಿ ಕಲಿಸ್ತಿದ್ದವನು, ಅದಾದಮೇಲೆ ಲೈಕ್ ಸಪೋರ್ಟ್ ರೆಸಿಸ್ಟೆನ್ಸ್ನ ಲೈಕ್ ಫಿಬೊನಾಶಿಯಲ್ಲಿ ಕಲಿಸ್ತಿದ್ದವನು. ಅದಾ ಲೈಕ್ ಫಿಬೊನಾಶಿ ಟ್ರೆಂಡ್ ಬೇಸ್ಡ್ ಫಿಬೊನಾಶಿಯಲ್ಲಿ. ಅದಾದಮೇಲೆ ನಾವು this is like a picture perfect market ಮಾರ್ಕೆಟಲ್ಲಿ ಫಿಬೊನಾಶಿ ಹೇಗೆ ವರ್ಕ್ ಆಗ್ತಿದೆ ಅಂತ. ಸೊ ನನಗೆ finally I got it like this is one of the very good movement ಕೊಡುವಂಥದ್ದು ನನಗೆ ಫಿಬೊನಾಶಿ ಅಂತ. ಸೊ ಹಾಗಾಗಿ ಫಿಬೊನಾಶಿಯಲ್ಲಿ ಈಗ ನಾನು ಟ್ರೇಡ್ ಮಾಡ್ತೀನಿ. ಈಗ ನನಗೆ ಇಲ್ಲಿಂದಲೇ ಮಾರ್ಕೆಟ್ ರಿಟರ್ನ್ ಆಗುತ್ತೆ ಅನ್ನೋದು ಈಗ ಎ ಟೂ ಥಿಂಗ್ಸು. ಒಂದು, ನನಗೆ ನನ್ನ ಲೆವೆಲ್ಸ್ ಇತ್ತು. ಇನ್ನೊಂದು, ಮಾರ್ಕೆಟ್ ಪ್ರೈಸ್ ಆಕ್ಷನ್ ಪ್ರಕಾರ ಲೈಕ್ ನಿಮಗೆ ಯೂಶಲಿ ಹೇಳ್ತಾರಲ್ಲ, support become resistance, resistance become support. Same this is support break, ನಾವು it will act as resistance. ಅದನ್ನೇ ಆಗಿದ್ದಷ್ಟೇ. ಈಗ ಇಲ್ಲಿಂದ ಮಾರ್ಕೆಟಲ್ಲಿ ಅಂಟಿಲ್ ಅನ್ಲೆಸ್ ಇಲ್ಲೇ ಹೋಲ್ಡ್ ಮಾಡಿದರೆ ಓಕೆ. ಈಗ ಹೋಲ್ಡ್ ಮಾಡಿ ಬ್ರೇಕ್ಔಟು ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ those who are sharp sellers ಅಂತ ಏನಿದಾರಲ್ಲ, ಇಲ್ಲಿಂದ ಶಾರ್ಪ್ ಸೆಲ್ಲಿಂಗ್ ಏನು ಮಾಡಿದಾರಲ್ಲ ಅವ್ರುಗಳ ಪೊಸಿಷನ್ ಕವರ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಅದು ಇವತ್ತು ಆಗುತ್ತೆ ಇಲ್ವೋ ನನಗೂ ಗೊತ್ತಿಲ್ಲ, because ಮಾರ್ಕೆಟಲ್ಲಿ ವೀಕ್ನೆಸ್ ಅಂತೂ ತೋರಿಸ್ತಿದೆ ಮಾರ್ಕೆಟು. ಸೊ ಹಾಗಾಗಿನೇ ನಿನ್ನೆ ಅಂತೂ ಲೈಕ್ ತುಂಬ ಜನ ಅಮೌಂಟ್ ಆಪ್ಷನ್ ಬಯರ್ಸ್ ಕಳ್ಕೊಂಡಿದ್ದಾರೆ. ಈ ಮೂಮೆಂಟಲ್ಲಿ ಎಲ್ಲೂ ದುಡ್ಡು ಮಾಡೋ ಅಂಥ ಟ್ರೇಡ್ಸ್ ಇರಲಿಲ್ಲ ನಿನ್ನೆ. ಲೈಕ್ ಲಕ್ಕಿ ಈ ಟ್ರೇಡಲ್ಲಿ ದುಡ್ಡು ಮಾಡ್ಕೊಂಡವರಲ್ಲಿ ನಾನು ಕೂಡ ಒಬ್ಬ. ನಾನು ಓಪನಾಗಿ ಹೇಳ್ತೀನಿ, ನಿನ್ನೆ ನಾನು ಕೂಡ ಲಕ್ಕಿ, because ನನಗೆ ಇಲ್ಲಿ ಈ ಲೆವೆಲಲ್ಲಿ ಟ್ರೇಡ್ ಸಿಕ್ಕಿದ್ದು ಲಕ್ಕಿ, ಓಕೆನಾ. ಅದಾದಮೇಲೆ ಟ್ರೇಡ್ಸ್ಗಳು ಎಲ್ಲೂ ಸಿಕ್ಕಿಲ್ಲ. ಇಲ್ಲ ನಿನ್ನೆ ನನಗೆ ಈ ಲೆವೆಲಲ್ಲಿ ಟ್ರೇಡ್ ಸಿಕ್ಕಿಲ್ಲ ಅಂದರೆ ಮೋಸ್ಟ್ ಪ್ರಾಬಬಿಲಿಟಿ ನಾನು ಟ್ರೇಡೇ ಮಾಡ್ತಿಲ್ಲ ನಿನ್ನೆ. ನೋ ಟ್ರೇಡಿಂಗ್ ಅಂತಲೇ ನಿಮಗೆ ವಿಡಿಯೋ ಬಂದಿರೋದು ಕೂಡ, that's okay. So ನಿನ್ನೆ ನಾನು ಕೂಡ ಲಕ್ಕಿ, ಇವತ್ತು ಲಕ್ಕಿ ಅಲ್ಲ, it's a future like picture perfect price action trade ನಾನು ಮಾಡಿದ್ದೀನಿ. ಓಕೆ, ಕಲಿಯುವಂಥವ್ರು ಇವತ್ತು ಜಾಯ್ನ್ ಆಗಿ ಕಲಿಬೋದು. Thank you all, happy weekend.